ಹಾಯ್ ಹಲೋ ಎಲ್ಲರಿಗೂ welcome to my vlog. Sushma village ಗರ್ಲ್ಗೆ ಎಲ್ಲರಿಗೂ welcome. ಇವತ್ತು ನಿನ್ನೆ ಸ್ವಲ್ಪ ಮಳೆ ಆಗಿದೆ. ಸೊ ಇವತ್ತು ನಮ್ಮ ಮನೆಯಿಂದ ಇರುವಂಥ ತೋಟದ ಕಿರು ಚಿತ್ರಣವನ್ನು ನಿಮಗೆ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ.
ನಿನ್ನೆ ಮಳೆಯ ಒಂದು ಕಿರುಚಿತ್ರಣ.
ಹೇಗಿದೆ ಅಂತ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ.
ಈ ವರ್ಷದ ಮೊದಲ ಬಾರಿಗೆ ಈ ಮಳೆ ಬೀಳುತ್ತಿರುವುದು.
ನೋಡಿ ಫ್ರೆಂಡ್ಸ್, ನಾನು ಒಂದು ಟಬ್ಬಲ್ಲಿ ನಮ್ಮ ಮನೆ ತಾವು ಹಾಕ್ಕೊಂಡಿರುವಂತಹ ಗಿಡಗಳಿವು. ಕೈ ತೋಟ ಅಲ್ಲ, ಟಬ್ಬಲ್ಲಿ ನಮ್ಮ ಮನೆ ತಾವು ಹಾಕ್ಕೊಂಡಿರುವಂಥದ್ದು. ಇಲ್ಲಿ ಪುದೀನ ಗಿಡ ಇದೆ. ಒಂದೇ ಟಬ್ಬಲ್ಲಿ ನಾನು ಎರಡು ಹಾಕಿದ್ದೆ, ಅಲ್ಲಿ ನಾಲ್ಕೈದು ಬಂದ್ಬಿಟ್ಟಿವೆ. ಪುದೀನ ಗಿಡ ನೋಡಿ, ಮತ್ತು ತರಗುಣಿ ಕಾಳು ಗಿಡ ಅಂತೀವಲ್ಲ, ತರಗುಣಿ ಕಾಳು ಗಿಡ ಬಂದಿದೆ. ಗುಲಾಬಿ ಗಿಡ ಹಾಕಿದ್ದೀನಿ. ಮತ್ತು ಸಂಪಿಗೆ ಹೂವು ಬರುತ್ತೆ ನೋಡಿ, ಎಲ್ಲೋ ಎಲ್ಲೋ ಕಲರ್ ಸಂಪಿಗೆ ಹೂವು ಬರುತ್ತಲ್ಲ, ಆ ಹೂವದ ಗಿಡ ಹಾಕಿದ್ದೀನಿ.
ಗುಲಾಬಿ ಗಿಡ ನೀರಿಲ್ದೆಲ್ಲ ಆಗೋಗಿದೆ ಫ್ರೆಂಡ್ಸ್.
ಎಲ್ಲ ಒಂದೇ ಟಬ್ಬಲ್ಲಿ ಬಂದ್ಬಿಟ್ಟಿದೆ ಫ್ರೆಂಡ್ಸ್.
ಆಲೋವೆರಾ ಗಿಡ ಹಾಕಿದ್ದೀನಿ, ನೋಡಬೇಕು ಅದು ಬರುತ್ತೋ ಏನಾಗುತ್ತೋ ಅಂತ. ಬಿಸಿಲು ಬೇರೆ ಜಾಸ್ತಿ ಇದೆ. ಇಲ್ಲಿ ಪುದೀನ ಗಿಡ, ಕೊತ್ತಂಬರಿ ಗಿಡ, ಮತ್ತು ಇದು
ಈ ಗಿಡನೇ ಫ್ರೆಂಡ್ ಅದು. ನಾನು ನಾನು ಇಲ್ಲಿಗೊಂದು ಗಿಡ ಹಾಕಿದ್ದೆ, ಬಟ್ ಗಿಡ ಹೋಗ್ಬಿಟ್ಟಿದೆ. ಇದಕ್ಕೆ ಇವಾಗ ನೀರು ತುಂಬಿಕ್ತಾ ಇದ್ದೀನಿ. ಪಕ್ಷಿಗಳು ಬಂದು ನೀರು ಕುಡಿತವೆ ಅಂತ ನೀರು ತುಂಬಿಕ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ನೆನ್ನೆ ಮಳೆ ಹುಯ್ದಿದೆ, ಗಿಡಗಳೆಲ್ಲ ಎಷ್ಟು ಹಸಿರು ಹಸಿರಾಗಿ ಕಾಣಿಸ್ತಾ ಇವೆ. ತೆಂಗಿನ ಮರ ಇದೆ ನಮ್ಮದೊಂದು. ತೆಂಗಿನಕಾಯಿ ಎಲ್ಲ ಬಿಡ್ತಾ ಇದೆ ಫಲವತ್ತಾಗಿ. ಮೇಲಿಂದ ನಮ್ಮ ಕೈ ತೋಟ ನೋಡಿ, ಅದು ನುಗ್ಗೆ ಗಿಡ, ಇದು ಕೀರೆ ಗಿಡ ಮತ್ತು ದಂಟಿನ ಗಿಡ. ಅಲ್ಲಿ ಬೇವಿನ ಗಿಡ ಇದೆ, ಚೀಪೆ ಗಿಡ ಇದೆ, ಮಲ್ಲೆ ಗಿಡ ನೋಡಿ ಫ್ರೆಂಡ್ಸ್, ಯಾವ ಥರ ಹಸಿರು ಹಸಿರಾಗಿ ಕಾಣಿಸ್ತಾ ಇದೆ. ಎಲ್ಲ ಕನಕಾಂಬ್ರ ಗಿಡ, ಮಲ್ಲಿಗೆ ಗಿಡ, ಎಲ್ಲ ಗಿಡಗಳು ಇವೆ ಫ್ರೆಂಡ್ಸ್. ಇದು ಕಿರುಳಿಕಾಯಿ ಗಿಡ, ಕಿರುಳಿಕಾಯಿ ಗಿಡ ನೋಡಿ. ನಮ್ಮ ತೋಟ ನಮ್ಮ ತೋಟ ನೋಡಿ, ಅಲ್ಲೊಂದು ಚೀಪೆ ಗಿಡ ಇದೆ, ಮಾವಿನ ಗಿಡ. ಮೊದಲಿಲ್ಲೆಲ್ಲ ಹಸಿರು ಹಸಿರಾಗಿ ಗಿಡಗಳಿರ್ತಾಯಿತ್ತು. ಅಲ್ಲೆಲ್ಲ ಮಾವಿನ ಗಿಡಗಳು, ತೆಂಗಿನ ಗಿಡಗಳೆಲ್ಲ ಇವೆ. ಅಲ್ಲಿ ಸ್ವಲ್ಪ ಗಿಡಗಳನ್ನ ಕಟ್ ಮಾಡಿಸಿದ್ದೀವಿ, ಹೊಸ ಗಿಡಗಳನ್ನ ಹಾಕಬೇಕು. ಸೊ ಅದಕ್ಕೆ ಅಲ್ಲಿ ಕಟ್ ಮಾಡಿದ್ದಾರೆ. ಇದು ಅಲ್ಲಿ ಮರ ನೋಡಿ ಯಾವ ಥರ ಇದೆ ಪ್ರಕೃತಿ ನಮ್ಮ ಊರಿಂದು.
Baby, 지금 우린 함께 할 수 있을까? Baby, 네 눈을 보면 알 수 있을까?
ಇಲ್ಲಿಂದ ನೋಡಿದ್ರೆ ಅಲ್ಲಿ ವೆಹಿಕಲ್ಸ್ ಹೋಗೋದು ಕಾಣಿಸುತ್ತೆ friends. ಅಲ್ಲಿ ವೆಹಿಕಲ್ ಬರೋದು ಇಲ್ಲಿ ಕಾಣಿಸುತ್ತೆ ನಮ್ಮ ಮೂರ್ದಿಗೆ ನೋಡ್ಬೋದು.
너도 내 맘과 같았으면 좋겠어.
ಇವಾಗ ಇಲ್ಲೆಲ್ಲ ಈ ಹಿತ್ರ ಗಿಡ ಎಲ್ಲ ಎದ್ದೆತ್ತಿದೆ ಫ್ರೆಂಡ್ಸ್.
네 조금 느린 발걸음이 나는 좋았어.
ಸೀಮೆ ಹುಲ್ಲೆಲ್ಲ ಇರ್ತಾ ಇದ್ದವು, ಬಿಸಿಲಿಗೆ ಎದೊಳ್ತಾನೆ ಇರಲಿಲ್ಲ. ನಿನ್ನೆ ಸ್ವಲ್ಪ ಲೈಟಾಗಿ ಮಳೆ ಆಗಿದೆ, ನೋಡಬೇಕು ಇನ್ಮೇಲೆ ಏನಾದರೂ ಮಳೆ ಹುಯ್ದ್ರೆ ಬರುತ್ತೇನೋ.
Barefoot, barefoot. Take off your shoes and step in the bed. Barefoot, barefoot.
ಎಲ್ಲ ಸೀಮೆ ಹುಲ್ಲಿತ್ತು, ಎಲ್ಲ ಈ ಥರ ಆಗ್ಬಿಟ್ಟಿದೆ.
우린 같은
ಇಲ್ಲಿ ಕೀರೆ ಸೊಪ್ಪು ಹಾಕಿದ್ದಾರೆ ನಮ್ಮ ಚಿಕ್ಕತ್ತೆ, ನಮ್ಮತ್ತೆ. ಸೊ ನೋಡಿ, ಇದು ನಮ್ಮೂರಿನ ಕಿರು ಚಿತ್ರಣ, ಚಿಕ್ಕದಾಗಿ ಒಂದು ನಮ್ಮೂರಿಂದು. ಇದು ದೇವಸ್ಥಾನ, ಮನೆ ಮುಂದೆನೇ ದೇವಸ್ಥಾನ ಇದೆ. ಇದು ಯಾವ ಗಿಡ ಅಂತ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ಇದ್ರಲ್ಲಿ ಕಾಯಿ ಬಿಡುತ್ತೆ, ಅದನ್ನು ತಿಂತಾರೆ. ಇದು ಯಾವ ಗಿಡ ಅಂತ ಗೊತ್ತಿದ್ರೆ ಕಮೆಂಟ್ ಮಾಡಿ ಯಾರಾದರೂ.
ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you.